ಮೇಡಮ್, ಕಾವೇರಿ ಜಿಲ್ಲಾ ಪಂಚಾಯತ್ ಒಳಗಡೆ ಕಾವೇರಿ ರೋಡ್ ಬೆಳಿಗ್ಗೆ ಅದೇ ತಾಲೂಕು.
ಬನ್ನಿರಿ, ಏನಿಲ್ಲ. ನಮಸ್ತೆ ಮಂಡ್ಯ. ಏನಣ್ಣ ಹೆಸರು ನಿಮ್ಮದು?
ಚಂದ್ರಶೇಖರ್ ಆನಂದ್ ಅಂದ್ಬಿಟ್ಟು.
ಯಾವ ಊರು?
ಮರಿಗೌಡ ಬಡಾವಣೆ, 8ನೇ ಕ್ರಾಸು.
ಮರಿಗೌಡ, ಮಂಡ್ಯ.
ಹ್ಞೂ.
ಹಾಂ, ಈ ಎಳ್ನೀರು ವ್ಯಾಪಾರ ಎಷ್ಟು ದಿನದಿಂದ ಮಾಡ್ತಿದ್ದೀರಾ?
15 ವರ್ಷ ಆಯ್ತು. ಒಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
15 ವರ್ಷನಾ? ಒಳ್ಳೇದು ಒಳ್ಳೇದು. ಈ ವ್ಯಾಪಾರದಲ್ಲಿ ನಿಮಗೆ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ, ಏನು ತೊಂದರೆ ಏನಾಗಿಲ್ಲ.
ಹೌದಾ? ಏನಂತಂದರೆ ಈಗಾಗಲೇ ಈಗ ನಗರ ಪಾಲಿಕೆಯವ್ರು ಬಂದಿದ್ದರು.
ಹ್ಞೂ.
ನಿಮ್ಗೆ ಏನು ಹೇಳಿದ್ರು ಅಂದರೆ, ಸ್ವಲ್ಪ ಕ್ಲೀನಾಗಿ ಮಡಿಕೊಳ್ಳಿ, ಏನು ಹೊಡಿತೀರಲ್ಲ ಅದನ್ನ ಕ್ಲೀನಾಗಿ ಮಡಿಕೊಳ್ಳಿ ಅಂತ. ನಾವು ಏನು ಸಾರ್ವಜನಿಕರಿಗೆ ಏನು ಹೇಳ್ತೀವಿ ಅಂದರೆ, ಈ 7 ಅಪ್ಪು ಮತ್ತು ಈ ಏನು ಈ ಕೂಲ್ ಡ್ರಿಂಕ್ಸ್ಗಳು ಇದೆಯಲ್ಲ, ಅದ್ರ ಬದಲು ಈ ಎಳ್ನೀರನ್ನು ನಾವು ಕುಡಿದ್ರೆ ಆರೋಗ್ಯವಾಗಿರ್ಬೋದು ಅಂತ ಸಾರ್ವಜನಿಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಕೂಲ್ ಡ್ರಿಂಕ್ಸು, ಹ್ಞೂ.
ಅದನ್ನು ತೋರಿಸಿ, ಅದು ಹೊಡೆದಿದ್ದೀರಲ್ಲ. ಹಾಂ, ದಯವಿಟ್ಟು ಇದನ್ನ ಏನು ಗೊತ್ತಾ, ನೀವೆಲ್ಲ ಮುಗ್ದಾದ ಮೇಲೆ ಇದನ್ನು ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ರೆ ಯಾರೂ ನಿಮ್ಗೆ ತೊಂದರೆ ಕೊಡಲ್ಲ.
ಹ್ಞೂ. ಇಲ್ಲ ಇಲ್ಲ. ಹಾಂ.
ಇದು ಮಾಡ್ತಾ ಇರೋದು ನೀವು ಒಳ್ಳೆ ಕೆಲಸ.
ಹ್ಞೂ.
ವ್ಯಾಪಾರ ಒಂದಿರ್ಬೋದು, ಬಟ್ ಸಾರ್ವಜನಿಕರ ಒಂದು ಕೆಲಸ ಮಾಡ್ತಾ ಇದು ಒಳ್ಳೇದಾಗ್ತಾ ಇರೋದು. ಈಗ ಎಳ್ನೀರು ಹೊಡ್ಕೊಂಡು ಎಲ್ಲೋ ಹೋಗ್ಬೇಕು ಅಲ್ವಾ? ಈಗ ನಮ್ಮ ನಗರಸಭೆಯಿಂದ ಬಂದಿದ್ದರು, ನಿಮಗೆಲ್ಲ ಒಳ್ಳೇದು ಹೇಳಿದ್ದಾರೆ. ದಯವಿಟ್ಟು ಅವ್ರು ಹೇಳೋದನ್ನು ಕಾನೂನು ಪಾಲಿಸಿ ಅಷ್ಟೇ.
ಅಲ್ಲ,
ಇನ್ನೇನಾರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ.
ಹಾಂ, ಒಳ್ಳೇದಾಗಲಿ ಎಲ್ಲರಿಗೂ. ಒಳ್ಳೆ ಎಳ್ನೀರು ಕೊಡಿ, ಎಲ್ಲರಿಗೂ ಆರೋಗ್ಯವಾಗಲಿ.
ಆ ಜ್ಯೂಸು ಪಾಸ್ ಎಲ್ಲ ಬಿಟ್ಬಿಟ್ಟು ಈಗ ತಂಪಾದ ಪಾನಿ ಕುಡಿ.
<laughs> ನಿಮ್ಮ ಹೆಸರು?
ಆ ಪ್ಲಾಸ್ಟಿಕ್ ಸ್ಟ್ರಾ ಯೂಸ್ ಮಾಡಬೇಡಿ ಕಣ್ರಪ್ಪ.
ಹ್ಞೂ ಹ್ಞೂ
ಯಾರಿಗೂ ಆ ಪ್ಲಾಸ್ಟಿಕ್ ಸ್ಟ್ರಾ ಕೊಡಬೇಡಿ, ಹಂಗೆ ಕುಡಿಲಿ ಅವರು.
ಹ್ಞೂ.
ಆ ಪ್ಲಾಸ್ಟಿಕ್ ಎಷ್ಟು ಇದು ಗೊತ್ತಾ, ಅದು ಬರೀ ಇದ್ರಲ್ಲೇ ಓಪನ್ ಮಾಡ್ಕೊಳ್ಳಿ.
ಸರಿ ಸರಿ ಸರ್.
ಆಮೇಲೆ ಆ ಒಂದು ಓಳ್ನ ಎತ್ಕೊಳ್ಳಿ, ಅದೊಂದು ಚಿಪ್ಪ ಹೇಳ್ತೀನಿ. ಮಳೆ ಬೀಳ್ತದಲ್ಲ ನೋಡು, ಆ ಮಳೆ ಬಿದ್ದಂಥ ನೀರು ಇದ್ರೊಳಗಡೆ ಸೇರಿ ಅದು ಒಂದು ದಿನದಲ್ಲಿ ಅಲ್ಲಿಂದ ಒಂದು ಡೆಂಗ್ಯೂ ಸೊಳ್ಳೆ ಉತ್ಪತ್ತಿ ಆಯ್ತದೆ. ಈ ಒಂದು ಚಿಪ್ನ ನೀವು ಒಂದು ಕಾಯಿನ ನಾಲ್ಕು ಚಿಪ್ಪು ಹೋಳಾಗಿ ಹಿಂಗ್ ಭಾಗ ಮಾಡಬೇಕು. ಆವಾಗ ಆ ಚಿಪ್ಪಲ್ಲಿ ನೀರು ನಿಲ್ಲಲ್ಲ. ಫಸ್ಟ್ ಪ್ರಿಫರೆನ್ಸ್ ನೀವು ಅದನ್ನ ಮಾಡಬೇಕು, ಆಯ್ತಾ?
ಸರಿ ಸರ್, ಆಯ್ತು.
ಹಾಂ,
ಹೇಳಿ ಹೇಳಿ ಸರ್.
ಈ ಒಂದು ಕಾಯಿ ಚಿಪ್ಪನ ಇವರು ತಗೊಂಡೋಗಿ ಬರೀ ಏನೋ ಎಲ್ಲಾದ್ರೂ ಒಲೆಗೋ ಮತ್ತೊಂದು ಮಲ್ಗೋದೊಂದಕ್ಕೋ ಯೂಸ್ ಮಾಡ್ತಾವ್ರೆ.
ಹ್ಞೂ
ಈ ಒಂದು ಕಾಯಿ ಚಿಪ್ಪು ಒಂದು ನಾರು ಹಗ್ಗದ ನಾರು ಅದಕ್ಕೆ ಯೂಸ್ ಆಗ್ತದೆ.
ಹ್ಞೂ. ಓಕೆ. ಹೌದು ಹೌದು
ಈ ಒಂದು ಆಮೇಲೆ ಇದರಿಂದ ಎಷ್ಟು ಉಪಯೋಗ ಐತೆ ಅಂತಂದ್ರೆ ಅದು ಹೇಳಕ್ಕೆ ಏನು. ಆಮೇಲೆ ಈ ಕಾಂಕ್ರೀಟ್ ರೋಡಲ್ಲಿ ಕಾಂಕ್ರೀಟ್ ಹಾಕ್ತಾರಲ್ಲ, ಆ ಕ್ಯೂರಿಂಗ್ ಎಲ್ಲ ಉಪಯೋಗ ಆಗ್ತದೆ.
ಹೌದು. ಓಕೆ ಓಕೆ.
ಬರೀ ಸುಡ್ದೇನೆ ಅದಕ್ಕೂ ಇವ್ರು ಯೂಸ್ ಮಾಡ್ಬೋದು, ಸರಿನಾ? ಆಮೇಲೆ ಈ ಒಂದು ಕಾಯಿ ಚಿಪ್ನ ನಾಲ್ಕು ಹೋಳಾಗಿ ವಿಂಗಡಣೆ ಮಾಡಬೇಕು. ಏನಕ್ಕೆ ಅಂತಂದ್ರೆ ಮಳೆ ಬಿದ್ದಂಥ ಮಳೆ ನೀರು ಅದ್ರಲ್ಲಿ ನಿಂತ್ರೆ ಅದರಿಂದ ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ ಜ್ವರ ಮತ್ತೊಂದು ಬೇರೆ ಥರ ಎಲ್ಲ ಜ್ವರ ಎಲ್ಲ ಉತ್ಪತ್ತಿ ಆಯ್ತದೆ. ಹಾಗಾಗಿ ಇದನ್ನ ನಾಲ್ಕು ಹೋಳಾಗಿ ವಿಂಗಡಣೆ ಮಾಡಿ ಹಾಕೋಕೆ ತಿಳಿಸಿ.
ಒಳ್ಳೇದು ಒಳ್ಳೇದು ಸರ್, thank you.